ಸಾಂಗವಾಗಿ ಊರೊಳಗೆ ಮೆರವಣಿಗೆ ಸಾಗಿ ಬಂದು ಕೇಶಲಿಂಗೇಶ್ವರನ ದೇವಸ್ಥಾನ ತಲುಪಿ ಧರ್ಮಸಭೆಯಲ್ಲಿ ಸನ್ಮಾನ ಸಮಾರಂಭ ಎಲ್ಲವನ್ನ ಈಗಾಗಲೇ ತಾವು ನೋಡಿದಿರಿ. ಈಗ ಮುಖ್ಯವಾಗಿರುವಂತ ಘಟ್ಟ ಅಂದ್ರೆ ನಮ್ಮ ಊರಿನ ಎಲ್ಲಾ ತಾಯಿ ಬಳಗ ಕೂಡಿಕೊಂಡು ಬಹಳ ಭಕ್ತಿ ಶ್ರದ್ಧೆ, ಶ್ರೀಮಂತರೆನ್ನದೆ ಅವರಿವರೆನ್ನದೆ ಎಲ್ಲರೂ ಸೇರಿ ಗುರುವಿಗೆ ಹೆಣ್ಣು ಮಕ್ಕಳು ಕೂಡಿ ತುಲಾಭಾರ ಮಾಡಬೇಕನ್ನುವಂತ ಒಂದು ಆಸೆ. ಹೀಗಾಗಿ ನೀವೆಲ್ಲರೂ ಕೂಡಿ ಪಟ್ಟಿಯನ್ನ ಮಾಡಿ ಆ ಗುರುವಿನ ತುಲಾಭಾರವನ್ನು ಮಾಡ್ಬೇಕಂತ ನೀವೆಲ್ಲ ಆಸೆ ಇಟ್ಟುಕೊಂಡಿರಲ್ಲ, ನಿಮ್ಮೆಲ್ಲರಿಗೂ ಗುರುವಿನ ಆಶೀರ್ವಾದ ಸದಾ ಇರಲೆಂದು ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈಗ ಗುರುವಿನ ಮಹಾ ತುಲಾಭಾರ ಮಾಡುವಂತ ಕಾರ್ಯಕ್ರಮ. ಇಲ್ಲಿ ಒಂದು ಐದು ಜನ ನೀವು ಬಂದ್ರಿ ಅಂದ್ರೆ ಗುರುವಿನ ತುಲಾಭಾರೋತ್ಸವ ಸಾಂಗವಾಗಿ ಇಲ್ಲಿ ಜರುಗ್ತದ ಅನ್ನುವಂಥ ಕಾರ್ಯಕ್ರಮ. ಒಂದು ಗೀತೆ ನಮ್ಮ ಗವಾಯಿಗಳು ತುಲಾಭಾರೋತ್ಸವ ಹಾಡ್ತಾರೆ. ಆ ವೈಭವ ಸಂಭ್ರಮ ಈಗ ಕಣ್ಣು ತುಂಬಿಕೊಳ್ಳುವಂತ ಸಂತೋಷದ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶಾಂತವೀರ ಮಹೇಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಷಡಸ್ಥಲಬಂದಿ ಶ್ರೀ ವಿಶ್ವಾರಾಧ್ಯ ಮಹೇಂದ್ರ ಶಿವಾಚಾರ್ಯ ಸಾಂಬವೇ ನಮಃ ಪಾರ್ವತೀಶ್ವರ ಹರ ಮಹಾದೇವ. ಗುರುವಿನ ತುಲಾಭಾರ ಉತ್ಸವ, ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ, ವಿಜಯೋತ್ಸವ, ವಿಜಯೋತ್ಸವ, ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ. ಕೇಶಾಪುರದ ಭಕ್ತರ ಧನ್ಯ, ಈ ನೆಲವು ಪಾವನ. ಕೇಶಾಪುರದ ಭಕ್ತರ ಧನ್ಯ, ಗುರುವಿನ ಪಾದ ಸೋಕಿ ನೆಲವು ಪಾವನ, ಭಕ್ತರ ಕಾಯುವ ಪಾವನ ತೇಜ. ಕರ್ಮವ ಕಳೆಯುವ, ಧರ್ಮವ ಬೆಳಗುವ, ಕರ್ಮವ ಕಳೆಯುವೆ, ಧರ್ಮವ ಬೆಳಗುವೆ, ಬಡವರಾಗಿ ಬರುಡಾಗಿರುವಲ್ಲಿ ಹಯನು ನೀನಾಗಿಸಿದೆ. ಕರ್ಮವ ಕಳೆಯುವೆ, ಧರ್ಮವ ಬೆಳಗುವೆ, ಬರುಡಾಗಿರುವಲ್ಲಿ ಹಯನು ನೀನಾಗಿಸುವೆ. ಕರುಣಾ ಸಾಗರ ಗುರು ವಿಶ್ವ
ಬರ್ರಿ. ಬರ್ರಿ ಗಣಿ.
ಕರುಣಾ ಸಾಗರ ಗುರು ವಿಶ್ವ.
ಏ, ನಿಂದ್ರಿ. ಅಕ್ಕೋರೆ, ಸೈಡ್ ನಿಂದ್ರಿ, ಸೈಡ್. ಸೈಡ್, ಹಾ, ನಿಂದ್ರಿ. ಸರಿ, ಬರ್ರಿ.
ಹಿರೇಮಠದೊಡೆಯ ಮಾತು ಮಮತೆಯ ಪೂಜ್ಯ, ವಿಜಯೋತ್ಸವ, ವಿಜಯೋತ್ಸವ.
ವಿಜಯೋತ್ಸವ, ವಿಜಯೋತ್ಸವ. ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ, ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ.
ಶಾಸ್ತ್ರಿಗಳಿಗೆ ನೋಡ್ರಿ, ನೋಡ್ತಾರೆ ಗೌಡ್ರಿಗೆ. ಅಪ್ಪವ್ರೆ.
ಪಾವನ ತೇಜ ಬಡವ ಬಲ್ಲಿದರಿಗೆ ಗುರುವಾಗಿ ಬಂದೆ. ಬಡವ ವಿಜಯೋತ್ಸವ, ವಿಜಯೋತ್ಸವ, ವಿಜಯೋತ್ಸವ. ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ, ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ. ಶ್ರೀಮದ್ ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಕಡಸಲ ಬ್ರಹ್ಮಿ ಶ್ರೀ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶಾಂತವೀರ ಶಿವಾಚಾರ್ಯರ ಗುರುವಿನ ಪಡೆದೆ, ಶಾಂತವೀರ ಶಿವಾಚಾರ್ಯರ ಗುರುವಿನ ಪಡೆದೆ, ಮಳೇಂದ್ರ ಶಿವಾಚಾರ್ಯರ ನಾಮದಿ ನಡೆದೆ, ಮಳೇಂದ್ರ ಶಿವಾಚಾರ್ಯರ ನಾಮದಿ ನಡೆದೆ. ಅಫಜಲಪುರ ಮಠದ, ಅಫಜಲಪುರ ಮಠದ ಪೀಠವೇದೆ, ಅಫಜಲಪುರ ಮಠದ ಪೀರಿ ಮೆರೆದೆ, ವಿಶ್ವರಾಧ್ಯ ರೂಪದಿ ಜಗ ಬೆಳಗಲು ಬಂದೆ, ವಿಶ್ವರಾಧ್ಯ ರೂಪದಿ ಜಗ ಬೆಳಗಲು ಬಂದೆ. ವಿಜಯೋತ್ಸವ, ವಿಜಯೋತ್ಸವ. ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ, ವಿಶ್ವರಾಧ್ಯ ಗುರುವಿನ ತುಲಾಭಾರ ಉತ್ಸವ, ವಿಜಯೋತ್ಸವ, ವಿಜಯೋತ್ಸವ.
ನಿಮ್ಮೆಲ್ಲರಿಗೂ ಸಹಿತವಾಗಿ ಈ ಭಾಗದ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರುವಂತ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಗುರುಕುಲ ಭೂಷಣ ಶಟಸ್ಥಲ ಬ್ರಹ್ಮ ಗುರು ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯಪ್ಪಂಗಳ ಆಶೀರ್ವಾದ ನಿಮ್ಮೆಲ್ಲರ ಮನೆತನಕ್ಕೆ ಸದಾ. ಬಂಧುಗಳೇ, ಇಲ್ಲಿವರೆಗೆ 15 ದಿವಸಗಳ ಕಡಕೋಳ ಮಡಿವಾಳೇಶ್ವರರ ಪುರಾಣ ಮತ್ತು ಮಹಾಮಂಗಲ ಗುರುವಿನ ಪುರಪ್ರವೇಶ ಮೆರವಣಿಗೆ ಹಾಗೂ ನಾಣ್ಯ ಈಗ ಅಂಕ ತಡ್ರಿ, ಆಮೇಲೆ ಮತ್ತೆ ಮಂಗಳಾರತಿ ಆಗಾಗ ನೀವೆಲ್ಲರೂ ದರ್ಶನ ತೊಗೊಳಕತ್ತ. ಇದರಿಂದ ಆಶೀರ್ವಚನ ಆಗ್ತದ, ನಾವು ನೀವು ಕೂಡಿ ಆಲಿಸೋಣ.
ನೀ ತೋರ್ ತಮ್ಮಂದದಲ್ಲ, ಯಾಕೆ ಬಂದಿಲ್ಲ ಅವ್ರಿಗೆ ಹಚ್ಕೊಟ್ರೆ.
ಹರ್.